ಆಕೆ ತನ್ನನ್ನು ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿದ್ದಾಳೆ. ಎಲ್ಲರೂ ಶಾಂತರಾಗಿರಿ ದಯವಿಟ್ಟು ಸ್ನೇಹಿತರೆ, ಮತ್ತೊಮ್ಮೆ ಮನವಿ, ಶಾಂತತೆಯನ್ನ ಕಾಪಾಡಿಕೊಳ್ಳಿ ಸ್ನೇಹಿತರೆ. ನೀವು ಶಾಂತರಾಗಿದ್ದರೆ ನಾವು ಏನ್ ಮಾಡ್ಬೋದು ಅನ್ನೋದು ನಿಮಗೂ ಕೇಳಿಸ್ತದೆ. ಪ್ರಕೃತಿಯ ವಿಶೇಷ ಸೃಷ್ಟಿಯೇ ಮಹಿಳೆ. ಸಮಾನ ಪ್ರೀತಿಯಲ್ಲಿ, ಸಮಾನ ದಕ್ಷತೆಯಲ್ಲಿ ನಿಭಾಯಿಸಿರುವ ಈ ಗುಣವೇ ಸ್ತ್ರೀಯರಲ್ಲಿ ವಿಶಿಷ್ಟತೆ ಎಂದು ತಿಳಿಸುತ್ತಾ, ವ್ಯವಸ್ಥಾಪಕ ನಿರ್ದೇಶಕರು ಹಟ್ಟಿ ಚಿನ್ನದ ಗಣಿ ಇವರು ಅಧ್ಯಕ್ಷೀಯ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು ಇವರು ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ವಿಧಾತ್ರಿಯು ಉಪ ಪ್ರಧಾನ ವ್ಯವಸ್ಥಾಪಕರು ಲೋಹ ಇವರು ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅತಿಥಿಗಳ ಒಂದು ಕಿರು ಪರಿಚಯ. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರು ಇವರದೊಂದು ಕಿರು ಪರಿಚಯ. ಇವರು ಹುಟ್ಟಿದ ಊರು ವಿಜಯನಗರದಲ್ಲಿ ಮಾರೇನಹಳ್ಳಿ, ತಂದೆ ಡಿ ಕೃಷ್ಣಪ್ಪ. ಆಚಾರ ವಿಚಾರ, ಸಂಪ್ರದಾಯ, ಸಂಸ್ಕೃತಿ, ಬಡತನ, ಸಿರಿತನ ಎಲ್ಲವನ್ನು ಅವರ ವ್ಯಕ್ತಿತ್ವದಲ್ಲಿ ನಾವು ನಡೆದ ಬಂದ ದಾರಿಯಾಗಿದೆ. ಇದೆಲ್ಲವೂ ಇವರ ಈ ಸ್ಥಾನಕ್ಕೆ ಕಾರಣ ಎಂದು ಹೇಳಬಹುದು. ತಂದೆ ಇವರ ಹೆಮ್ಮೆ ಎಂದು ಹೇಳಿದರೆ ತಪ್ಪಾಗಲಾರದು ಎಂದು ಹೇಳುತ್ತಾ, ಮಹಿಳೆಯರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದು ಅಷ್ಟೇ ಅಲ್ಲದೆ ಅವರಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳುವ ಮೂಲಕ ಎಲ್ಲರನ್ನೂ ಹುರಿದುಂಬಿಸುವ ಮನೋಭಾವನೆ ಇವರದಾಗಿದೆ. ಅಲ್ಲದೆ ಹಟ್ಟಿ ಚಿನ್ನದ ಗಣಿ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರು, ಪ್ರಧಾನ ವ್ಯವಸ್ಥಾಪಕರು ಇವರು. ಇವರ ಕ್ರಿಯಾಶೀಲತೆ, ಸೃಜನಶೀಲತೆ, ಹೋರಾಟ, ಸರಳವಾದ ವ್ಯಕ್ತಿತ್ವವು ನಮಗೆ ಮಾದರಿಯಾಗಿ.
ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸಲು ಶ್ರೀಮತಿ ರೇಷ್ಮಾ ಆರ್, ವಿಭಾಗೀಯ ಸಹಾಯಕರು, ಮಾಸ ವಿಭಾಗ, ಇವರು ನೆರವೇರಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
Respected guest of distinguished dignitaries on the dais, off the dais, and most valued ladies and gentlemen. And the glittering stars announce the arrival of a great evening. We have gathered here to truly special occasion. It is an important part of our culture to express gratitude to those who have taken a special efforts to make this event a grand success with gracious presence. On behalf of Hutti Gold Mines Company Limited, I, Missus Reshma, Departmental Assistant of H R Department, take a great privilege in extending warm and heartfelt welcome to each one of you on this grand gathering. This day is dedicated to celebrating women's achievements across social, political, and cultural fields. As the saying goes, empowered women empower the world. Today we embark on this journey, sharing the special movement that your presence make us more meaningful. To building the world where women and girls enjoy equal opportunities, equal rights, and equal dignity every single day. With immense joy and gratitude, I welcome you all once again to this inspiring day of empowerment and togetherness. Firstly, I would like to heartily welcome a great woman with a great vision and mission, an icon of her presence at this event and making it more colorful. Let us give a huge applause for our Managing Director, Madam, and welcome us, welcome her.
ಈ ಒಂದು ಶುಭ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಕೋಣ ಮಾನ್ಯ ಮುಖ್ಯ ಅತಿಥಿಗಳಿಂದ ಮಹಿಳೆಯರೊಂದಿಗೆ ಸಂವಾದ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.